ಕೊಡಗು ಜಿಲ್ಲಾದ್ಯಂತ ನದಿ ಹಾಗೂ ನದಿ ಮೂಲಗಳಿಂದ ಖಾಸಗಿ ಚಟುವಟಿಕೆಗಳಿಗೆ ಪಂಪ್ಸೆಟ್ ಬಳಸಿ ನೀರು ಹಾಯಿಸದಂತೆ ಜಿಲ್ಲಾಧಿಕಾರಿಗಳು ಹೊರಡಿಸಿರುವ ಆದೇಶ ಹಿಂಪಡೆಯುವಂತೆ ಒತ್ತಾಯಿಸಿ ಬಿಜೆಪಿ ರೈತ ಮೋರ್ಚಾದ ಪದಾಧಿಕಾರಿಗಳು ಹಾಗೂ ಬೆಳೆಗಾರರು ನಾಪೋಕ್ಲುವಿನಲ್ಲಿ ಮನವಿ ಸಲ್ಲಿಸಿದರು. ನಾಪೋಕ್ಲು ಕಂದಾಯ ಪರಿವೀಕ್ಷಕರ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿ ಮಾತನಾಡಿದ ಜಿಲ್ಲಾ ಬಿಜೆಪಿ ರೈತ ಮೋರ್ಚಾದ ಪ್ರಧಾನ ಕಾರ್ಯದರ್ಶಿ ಶಿವಚಾಳಿಯಂಡ ಜಗದೀಶ್, ವರ್ಷಕ್ಕೆ ಒಂದು ಬೆಳೆ ತೆಗೆಯುವ ಕೊಡಗಿನ ಕಾಫಿ ಬೆಳೆಗಾರರು ಮಳೆಯ ಕೊರತೆ ಇದ್ದ ಸಂದರ್ಭದಲ್ಲಿ ಮಾತ್ರ ನಮ್ಮ ಬೆಳೆಯನ್ನು ಸಂರಕ್ಷಿಸಿಕೊಳ್ಳಲು ನೀರು ಹಾಯಿಸುತ್ತಾ ಇದ್ದೇವೆ. ನಾವು ಯಾವುದೇ ನದಿಗೆ ಅಡ್ಡಲಾಗಿ ಕಟ್ಟೆ ನಿರ್ಮಿಸಿ ನೀರು ಹಾಯಿಸುತ್ತಿಲ್ಲ. ಸರಾಗವಾಗಿ ಹರಿದು ಹೋಗುವಂತ ನದಿಯಿಂದ ನಮ್ಮ ಕಾಫಿ ಬೆಳೆಗೆ ನೀರನ್ನು ಹಾಯಿಸುತ್ತಿದ್ದೇವೆ. ಆದ್ದರಿಂದ ಮಾನ್ಯ ಜಿಲ್ಲಾಧಿಕಾರಿಗಳು ಕೊಡಗಿನ ಬೆಳೆಗಾರರಿಗೆ ಅನುಕೂಲವಾಗುವಂತೆ ತಕ್ಷಣ ಆದೇಶವನ್ನು ಹಿಂಪಡೆದು ಬೆಳೆಗಾರರ ರಕ್ಷಣೆಗೆ ನಿಲ್ಲಬೇಕೆಂದು ಮನವಿ ಮಾಡಿದರು.
ಕೊಡಗಿನ ಏನು ಕಾಫಿ ಬೆಳೆಗಾರರು ಮತ್ತು ಕೃಷಿಕರು ಈ ದಿನ ನಾವೆಲ್ಲ ಇಲ್ಲಿ ಸೇರಿದ್ದೀವಿ. ನಿನ್ನೆ ದಿನ ಕೊಡಗಿನ ಜಿಲ್ಲಾಧಿಕಾರಿಯವರು ಒಂದು ಆದೇಶ ಮಾಡಿದ್ದಾರೆ. ನದಿ ಮೂಲಗಳಿಂದ ಕೃಷಿ ಚಟುವಟಿಕೆಗಳಿಗೆ, ಕಾಫಿ ತೋಟಗಳಿಗೆ ನೀರು ಹಾಯಿಸಬಾರದೆಂದು ಆದೇಶವನ್ನು ಇಂಪ ಹೊಡೆದಿದ್ದಾರೆ, ಕೊಟ್ಟಿದ್ದಾರೆ. ನಾವು ಈ ಮೂಲಕ ಮನವಿ ಮಾಡಿಕೊಳ್ಳೋದೇನೆಂದರೆ, ವರ್ಷಕ್ಕೆ ಒಂದು ಬೆಳೆ ಕಾಫಿಯನ್ನು ಸಂರಕ್ಷಣೆ ಮಾಡೋದಕ್ಕೋಸ್ಕರ ಕೃಷಿಕರು ಹದಿನೈದರಿಂದ ಇಪ್ಪತ್ತು ದಿವಸ ಕೊಡಗಿನ ಜಿಲ್ಲೆಯಾದ್ಯಂತ ನೀರು ಹೊಡೆಯುವಂಥ ಒಂದು ಚಟುವಟಿಕೆಗಳನ್ನು ಇಟ್ಕೊಂಡಿರ್ತಾರೆ. ಬರಗಾಲದಿಂದ ಮಳೆನೂ ಇಲ್ಲ. ನಮಗೆ ನದಿ ಮೂಲಗಳಿಂದ ನಾವು ಯಾವ ಕಟ್ಟೆಗಳನ್ನು ಕಟ್ಟಿ ನಾವು ನೀರು ಹಾಯಿಸ್ತಾ ಇಲ್ಲ, ಹರಿದು ಹೋಗುವ ನೀರನ್ನು ಹಾಯಿಸ್ತಾ ಇದ್ದೀವಿ. ದಯವಿಟ್ಟು ಮಾನ್ಯ ಜಿಲ್ಲಾಧಿಕಾರಿಗಳು ಕೊಡಗಿನ ಬೆಳೆಗಾರರ ರಕ್ಷಣೆಗೆ ಧಾವಿಸಿ ಇದೇನು ಆದೇಶ ಕೊಟ್ಟಿದ್ದಾರೆ ಅದನ್ನು ಹಿಂಪಡೆಯಬೇಕೆಂದು ನಾವು ಒತ್ತಾಯ ಮಾಡ್ತಾ ಇದ್ದೇವೆ. ಇದು ಭಾರತೀಯ ಜನತಾ ಪಕ್ಷ ರೈತ ಮೋರ್ಚಾದ ವತಿಯಿಂದ ನಾವು ಇವತ್ತೇನು ಮನವಿಯನ್ನು ಕೊಟ್ಟಿದ್ದೇವೆ. ನಮ್ಮೊಟ್ಟಿಗೆ ಎಲ್ಲ ಬೆಳೆಗಾರರು ಸೇರಿದ್ದಾರೆ. ದಯವಿಟ್ಟು ಈ ಆದೇಶವನ್ನು ಹಿಂಪಡೆಯಬೇಕೆಂದು ನಾವು ಇಲ್ಲಿಗ ಮನವಿಯನ್ನು ಕೊಡ್ತಾ ಇದ್ದೇವೆ.
ಬೆಳೆಗಾರರ ಒಕ್ಕೂಟದ ಹೋಬಳಿ ಅಧ್ಯಕ್ಷ ಕುಂಡ್ಯೋಳಂಡ ರಮೇಶ್ ಮುದ್ದಯ್ಯ ಮಾತನಾಡಿ, ಕಾವೇರಿ ನದಿ ಕೊಡಗಿನಲ್ಲಿ ಹುಟ್ಟಿ ಹರಿದು ಕನ್ನಂಬಾಡಿ ಕಟ್ಟೆಯಲ್ಲಿ ಅಂದಾಜು ಇನ್ನೂರ ಎಂಬತ್ತು ಟಿಎಂಸಿ ನೀರು ಶೇಖರಣೆಯಾಗುತ್ತದೆ. ಅದರಲ್ಲಿ ಕೊಡಗಿನ ಪಾಲು ಇಪ್ಪತ್ತು ಟಿಎಂಸಿ ಕೊಡಬೇಕಾಗಿದೆ. ಆದರೆ ನಾವು ಕೇವಲ ನಾಲ್ಕು ಟಿಎಂಸಿ ನೀರಿಗಿಂತ ಕಡಿಮೆ ಉಪಯೋಗಿಸ್ತಾ ಇದ್ದೇವೆ. ಉಳಿದ ನೀರೆಲ್ಲ ಕರ್ನಾಟಕದಾದ್ಯಂತ ಉಪಯೋಗಿಸುತ್ತಿದ್ದಾರೆ. ಕೊಡಗಿನವರು ಬದುಕಬೇಕಾದರೆ ಕೇವಲ ಕಾಫಿ ಬೆಳೆಯಿಂದ ಮಾತ್ರವಾಗಿದೆ. ಆದ್ದರಿಂದ ಕೊಡಗನ್ನು ಪರಿಗಣಿಸಿ ವಿಶೇಷ ವಿನಾಯಿತಿ ನೀಡಿ ಈ ಆದೇಶವನ್ನು ಹಿಂಪಡೆಯಬೇಕೆಂದು ಒತ್ತಾಯಿಸಿದರು.
ಬೇಕಾದ ಬದುಕು ಕಾಫಿಯಿಂದ ಬರಬೇಕು. ಈ ಕಾಫಿಗೆ ನಾವು ಒಂದು ಒಂದು ತಿಂಗಳು ಮಳೆ ಬಂದರೆ ಯಾರು ಕೇಳೋದಿಲ್ಲ. ಒಂದು ತಿಂಗಳು ನಮಗೆ ನೀರು ಹಾಯಿಸಲಿಕ್ಕೆ ಸರ್ಕಾರ ಆದೇಶ ಮಾಡಬಾರ್ದು. ಕೊಡಗಿಗೆ ವಿಶೇಷವಾಗಿ ಒಂದು ಪ್ರತಿನಿಧಿ ಕೊಡಬೇಕು. ಕೊಡಗಿನ ಕೊಡಗನ್ನು ಪರಿಗಣನೆ ಮಾಡಿ ಕೊಡಗಿನಲ್ಲಿ ಎಷ್ಟು ನೀರು ಉಪಯೋಗಿಸ್ತಾರೆ, ಏನು ತೊಂದರೆ ಆಗ್ತದೆ ಅಂತೇಳಿ ವಿಚಾರ ಮಾಡಿ ಕೊಡಗಿಗೆ ಈ ಆದೇಶವನ್ನು ಹಿಂಪಡಿಬೇಕು. ಬೇರೆ ಜಿಲ್ಲೆಗಳಿಗೆ ಮಾಡ್ಕೊಂಡು ನಮಗೆ ಸಂಬಂಧ ಇಲ್ಲ. ಅವರಿಗೆ ವರ್ಷಕ್ಕೆ ಮೂರು ನಾಲ್ಕು ಬೆಳೆ ತೆಗಿತಾರೆ, ನಾವು ವರ್ಷಕ್ಕೆ ಒಂದೇ ಬೆಳೆ ತೆಗೆಯೋದು. ಈ ಒಂದು ಬೆಳೆಗೆ ನಾವು ನೀರು ಹಾಯಿಸಿ ನಾವು ಅದನ್ನು ಉಳಿತಾಯ ಮಾಡಿಕೊಳ್ಬೇಕು. ಬರುವ ವರ್ಷಕ್ಕೆ ಬದುಕಲಿಕ್ಕೆ ಬೆಳೆಗಾರರು ಮತ್ತು ಕಾರ್ಮಿಕರು ಬದುಕಬೇಕಾದ್ರೆ ಬೆಳೆಯಬೇಕು. ಆದ್ದರಿಂದ ಇಂಥ ಸಂದರ್ಭದಲ್ಲಿ ನಮ್ಮ ಕೊಡಗನ್ನು ವಿಶೇಷವಾಗಿ ಪರಿಗಣನೆ ಮಾಡಿ ಕಾಫಿ ಅಥವಾ ಕೃಷಿಗೆ ನೀರು ಹಾಯಿಸಲಿಕ್ಕೆ ಯಾರಿಗೂ ತೊಂದರೆ ಮಾಡಬಾರ್ದು ಕಾರಣ ಕೊಡಗಿನಲ್ಲಿ ಅಂತೇಳಿ ನಾವು ಜಿಲ್ಲಾಧಿಕಾರಿಗೆ ಮನವಿ ಮಾಡ್ತೀವಿ. ಹಾಗೆ ಉಪತಹಸೀಲ್ದಾರ್ ಮುಖಾಂತರ ನಾವು ಮನವಿ ಮಾಡಿದ್ದೇವೆ. ಅದನ್ನು ಅಲ್ಲಿ ತಲುಪಿಸಿ ನೀವು ಇದನ್ನು ವ್ಯವಸ್ಥೆ ಮಾಡಬೇಕು ಸರ್. ಯಾಕಂದರೆ ಕೊಡಗು ನಾವೆಲ್ಲ ದಾನ ದಾನಗಳು ದಾನಿಗಳಾಗ್ಬಿಟ್ಟು ನಮಗೇನಿಲ್ಲ.
ಬಿಜೆಪಿ ರೈತ ಮೋರ್ಚಾ ತಾಲೂಕು ಉಪಾಧ್ಯಕ್ಷ ಅಂಬಿಕಾರ್ಯಪ್ಪ ಮಾತನಾಡಿದರು. ಈ ಸಂದರ್ಭ ತಾಲೂಕು ಕಾರ್ಯದರ್ಶಿ ಎನ್ಎಸ್ ಉದಯಶಂಕರ್, ಅಪ್ಪಚೀರ ರಮ್ಮಿನಾಣಯ್ಯ, ಮಹೇಶ್, ಹಿಂದುಳಿದ ವರ್ಗದ ತಾಲೂಕು ಅಧ್ಯಕ್ಷ ಬಿಎಂ ಪ್ರತೀಪ ಮತ್ತಿತರರು ಹಾಜರಿದ್ದರು.
ರೈತ ಬಾಂಧವರು ಇಲ್ಲಿ ನಾವು ಇವತ್ತು ನಾಪೋಕ್ಲಿನಲ್ಲಿ ಸೇರಿದ್ದೇವೆ. ಕಾರಣ ಇಷ್ಟೇ, ಕೊಡಗಿನಾದ್ಯಂತ ನೀರು ಹೊಡೆಯುವಂಥ ಸಂದರ್ಭದಲ್ಲಿ ಮೋಟ್ರ್ ಹಿಡಿಬಾರದು ಅಂತೇಳಿ ನಿನ್ನೆ ಒಂದು ಆದೇಶ ಹೊರಡಿಸಿದೆ. ದಯವಿಟ್ಟು ನಾವು ರೈತರ ಬಾಂಧವರಲ್ಲಿ ಇಂದ ಸೇರಿ ನಿಮಗೆ ಒಂದು ಮನವಿ, ದಯವಿಟ್ಟು ಈ ಥರ ಒಂದು ಆದೇಶ ತರಬೇಡಿ. ನಾವು ವರ್ಷಕ್ಕೆ ಇಪ್ಪತ್ತು ದಿವಸ ಮಾತ್ರ ನಾವು ಒಂದು ಅದು ಐದು ವರ್ಷಕ್ಕೆ ಒಂದು ಸತಿ ಒಂದು ಒಳ್ಳೆ ಮಳೆ ಹೊಡೆದ್ರೆ ಅದು ಆಗೋದಿಲ್ಲ. ಇವತ್ತೇನೋ ಬರಗಾಲ ಇರೋದ್ರಿಂದ ನಾಲ್ಕೈದು ವರ್ಷದಿಂದ ಮಳೆ ಸರಿಯಾಗಿದೆ. ಈ ಸತಿ ನಾವು ಸ್ವಲ್ಪ ಏನೋ ಮೋಟರ್ನ ಯೂಸ್ ಮಾಡ್ತಾ ಇದ್ವಿ. ಆದ್ದರಿಂದ ದಯವಿಟ್ಟು ನಮಗೆ ರೈತರಿಗೆ ತೊಂದರೆ ಮಾಡದಂಗೆ ನೀವೆಲ್ಲ ಸಹಕಾರ ಇರಬೇಕು ಅಂತೇಳಿ ನಾವು ಈ ಈ ಮೂಲಕ ಮನವಿ ಮಾಡ್ಕೊಳ್ತೇವೆ.